ರಥದಲ್ಲೇ ನಿಂತುಕೊಂಡ ಕೃಷ್ಣನು ಅರ್ಜುನನ ಕೈ ಹಿಡಿದು, ಅರ್ಜುನ, ನೀನಿಂದು ಅದ್ಭುತವಾಗಿ ಯುದ್ಧ ಮಾಡಿದೆ. ಏಕಾಂಗಿಯಾಗಿ ತ್ರಿಗರ್ತರನ್ನು ಸೋಲಿಸಿದೆ. ನಿನ್ನಂಥ ಧನುರ್ಧಾರಿಯನ್ನು ನೋಡಿ ನನಗೆ ಹೆಮ್ಮೆ ಎನಿಸುತ್ತಿದೆ ಎಂದು ಅಭಿನಂದಿಸಲು ಅರ್ಜುನನಿಗೆ ಬಹಳ ಸಂತೋಷವಾಯಿತು. ನಂತರ ಅವರು ವೇಗವಾಗಿ ಭಗದತ್ತನಿದ್ದಲ್ಲಿಗೆ ಹೋದರು. ದಾರಿಯಲ್ಲಿ ಅರ್ಜುನನು ಕೌರವ ಸೇನೆಯನ್ನು ಕಾಲಯಮನಂತೆ ಘಾತಿಸುತ್ತಾ ಬರಲು ಕೌರವ ಸೇನೆಯ ಈವರೆಗಿನ ಸಂತಸದ ಕೇಕೆಯು ಆರ್ತನಾದವಾಗಿ ಬದಲಾಯಿತು. ಕೊನೆಗೆ ಅರ್ಜುನನ ರಥವು ಭಗದತ್ತನ ಮುಂದೆ ಬಂದು ನಿಂತಿತು. ಭಗದತ್ತನು ಆನೆಯ ಮೇಲಿನಿಂದಲೇ ಅರ್ಜುನನ ಮೇಲೆ ಬಾಣಗಳ ಮಳೆಗರೆದನು. ಆನೆಯು ಅರ್ಜುನನ ರಥವನ್ನು ಘಾತಿಸಲು ಪ್ರಯತ್ನಿಸಿದಾಗಲೆಲ್ಲ ಕೃಷ್ಣನು ಕುಶಲತೆಯಿಂದ ರಥವನ್ನು ನಡೆಸಿ ಅದರಿಂದ ತಪ್ಪಿಸಿಕೊಳ್ಳುತ್ತಿದ್ದುದು ಒಂದು ಮಂತ್ರಜಾಲದಂತೆ ತೋರುತ್ತಿದ್ದಿತು. ಅರ್ಜುನನು ಭಗದತ್ತನ ಬಿಲ್ಲುಗಳನ್ನು ಒಂದಾದ ಮೇಲೊಂದರಂತೆ ಕತ್ತರಿಸಲು ಅವನು ಭಲ್ಲೆಗಳನ್ನು ಪ್ರಯೋಗಿಸಲಾರಂಭಿಸಿದನು. ಅರ್ಜುನನು ಅವುಗಳನ್ನು ಮಾರ್ಗ ಮಧ್ಯದಲ್ಲಿಯೇ ಕತ್ತರಿಸಿ ಹಾಕುತ್ತಿದ್ದನು. ಭಗದತ್ತನು ಎಸೆದ ಮೂರು ಶಕ್ತ್ಯಾಯುಧಗಳನ್ನು ಅರ್ಜುನನು ಕುಶಲತೆಯಿಂದ ತಡೆದನು. ಅತ್ಯಂತ ಕೋಪಾನಿಷ್ಠನಾದ ಭಗದತ್ತನು ಮೈಮರೆತು ಕೈಯಲ್ಲಿದ್ದ ಆನೆಯ ಅಂಕುಶದಲ್ಲಿಯೇ ವೈಷ್ಣವಾಸ್ತ್ರವನ್ನು ಅಭಿಮಂತ್ರಿಸಿ ಅರ್ಜುನನ ಮೇಲೆ ಪ್ರಯೋಗಿಸಿದನು. ತಕ್ಷಣ ಕೃಷ್ಣನು ಎದ್ದು ನಿಂತು ಅದನ್ನು ಸೋಕಿದೊಡನೆಯೇ ಆ ವೈಷ್ಣವಾಸ್ತ್ರವು ಒಂದು ಪುಷ್ಪಮಾಲೆಯಾಗಿ ಪರಿವರ್ತಿತವಾಯಿತು. ಇದನ್ನು ನೋಡಿ ಎಲ್ಲರೂ ಸ್ತಂಭೀಭೂತರಾದರು. ಕೃಷ್ಣಾರ್ಜುನರು ಕ್ಷೇಮವಾಗಿರುವುದನ್ನು ನೋಡಿ ಭೀಮನು ಆನಂದದಿಂದ ಯುಧಿಷ್ಠಿರನನ್ನು ಆಲಿಂಗಿಸಿಕೊಂಡನು. ಕೃಷ್ಣನು ಹೀಗೆ ಮಾಡಿದ್ದನ್ನು ಕಂಡು ಅರ್ಜುನನು, ಕೃಷ್ಣ, ಹೀಗೇಕೆ ಮಾಡಿದೆ? ನನ್ನ ಮೇಲೆ ಎಸೆದ ಅಸ್ತ್ರವನ್ನು ನೀನು ಎದುರಿಸಿದೆಯಲ್ಲ. ಯುದ್ಧದಲ್ಲಿ ಭಾಗವಹಿಸುವುದಿಲ್ಲ ಎಂಬ ನಿನ್ನ ಪ್ರತಿಜ್ಞೆಯನ್ನು ಮರೆತೆಯಾ ಎನ್ನಲು ಕೃಷ್ಣನು ನಕ್ಕು, ಅರ್ಜುನ, ಅದು ನನಗೆ ಸೇರಿದ್ದಾದ್ದರಿಂದ ಅದನ್ನು ನಾನು ತೆಗೆದುಕೊಂಡೆ. ಒಂದು ಸಲ ಯಾವುದೋ ಕೆಟ್ಟ ಘಳಿಗೆಯಲ್ಲಿ ನಾನು ಈ ಅಸ್ತ್ರವನ್ನು ನರಕಾಸುರ ತಾಯಿಯಾದ ಪೃಥ್ವಿಗೆ ಕೊಟ್ಟೆ. ಯಾವ ಆಯುಧದಿಂದಲೂ ಮಗನಿಗೆ ಸಾವು ಸಂಭವಿಸಬಾರದೆಂದು ಅವಳು ಅದನ್ನು ಅವನಿಗೆ ಕೊಟ್ಟಳು. ನರಕಾಸುರನು ಅದನ್ನು ಭಗದತ್ತನಿಗೆ ಕೊಟ್ಟನು. ಅದು ಯಾರ ಮೇಲೆ ಪ್ರಯೋಗವಾಗುತ್ತದೆಯೋ ಅದು ಅವರನ್ನು ಕೊಲ್ಲದೇ ಬಿಡದು. ನನಗೆ ನಿನ್ನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ. ಮಧ್ಯೆ ಬಂದುದಕ್ಕೆ ಕ್ಷಮಿಸು ಮತ್ತು ನನ್ನ ವಸ್ತುವನ್ನು ನಾನು ತೆಗೆದುಕೊಂಡಿದ್ದೇನೆ ಅಷ್ಟೇ ಹೊರತು ಯುದ್ಧದಲ್ಲಿ ಪಾಲ್ಗೊಂಡಿಲ್ಲ. ಈಗ ವೈಷ್ಣವಾಸ್ತ್ರವಿಲ್ಲದ ಭಗದತ್ತನಾಗಲಿ ಅವನ ಆನೆಯಾಗಲಿ ಅಜೇಯರೇನಲ್ಲ. ಅವರನ್ನು ಕೊಲ್ಲುವುದು ಸುಲಭ. ತ್ವರೆ ಮಾಡು ಅರ್ಜುನ ಎಂದನು.
ಅರ್ಜುನನು ತಕ್ಷಣವೇ ಚೂಪಾದ ಬಾಣವೊಂದರಿಂದ ಸುಪ್ರತೀಕನ ತಲೆಯನ್ನು ಸೀಳಿದನು. ಅರ್ಧ ಚಂದ್ರಾಕಾರ ತಲೆಯುಳ್ಳ ಬಾಣವೊಂದರಿಂದ ಗುರಿಯಿಟ್ಟು ಭಗದತ್ತನ ಎದೆಗೆ ಹೊಡೆದನು. ಭಗದತ್ತನು ಆತನ ಆನೆಯು ಸತ್ತು ನೆಲಕ್ಕೊರಗಿದರು. ಅವರಿಬ್ಬರ ಸಮಾನರು ಇನ್ನೂ ಯಾರೂ ಇರಲಿಲ್ಲ. ಅರ್ಜುನನು ಇಳಿದು ತನ್ನ ತಂದೆಯ ಮಿತ್ರರಾದ ಭಗದತ್ತನ ಸುತ್ತಲೂ ಪ್ರದಕ್ಷಿಣೆ ಮಾಡಿ ಗತಿಸಿದ ಮಹಾವೀರನಿಗೆ ಗೌರವದಿಂದ ಪ್ರಣಾಮವನ್ನು ಸಲ್ಲಿಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.